ದಾವಣಗೆರೆಯಲ್ಲಿ ಮನೆ ಕಟ್ಟುವ ವಿಚಾರವಾಗಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿರುವಂತಹದ್ದು. ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮದಲ್ಲಿ ನಡೆದ ಘಟನೆ. ಗ್ರಾಮ ಪಂಚಾಯಿತಿ ಪಿಡಿಒ ಎದುರಲ್ಲಿ ಎರಡು ಕುಟುಂಬದ ನಡುವೆ ಬಡಿದಾಟ ನಡೆದಿದೆ. ಗ್ರಾಮ ಠಾಣಾ ಜಾಗದಲ್ಲಿ ಮನೆ ಕಟ್ಟುತ್ತಿದ್ದಾರೆಂದು ದಾಳಿ ಮಾಡಲಾಗಿದೆ. ಪ್ರತಿಮಾ ಮಲ್ಲಿಕಾರ್ಜುನಪ್ಪ ಮೇಲೆ ದಾಳಿ ಮಾಡಿ ಹಲ್ಲೆ ಆರೋಪ. ಗುರುಸಿದ್ದಪ್ಪ ವೀರೇಶರಣಪ್ಪ ವಿರುದ್ಧ ಹಲ್ಲೆ ಆರೋಪ ಮಾಡಲಾಗಿದೆ. ಹಲ್ಲೆಗೈದವರ ವಿರುದ್ಧ ಬಿಳಿಚೋಡ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮದಲ್ಲಿ ಪಿಡಿಒ ಎದುರಲ್ಲಿ ಎರಡು ಕುಟುಂಬಗಳು ಬಡಿದಾಡಿರುವಂತಹ ಘಟನೆ ನಡೆದಿದೆ. ಗ್ರಾಮ ಠಾಣಾ ಜಾಗದಲ್ಲಿ ಮನೆ ಕಟ್ಟುತ್ತಿದ್ದಾರೆಂದು ದಾಳಿ ಮಾಡಲಾಗಿದೆ. ಮನೆ ಕಟ್ಟುವ ವಿಚಾರವಾಗಿ ಕುಟುಂಬಗಳ ನಡುವೆ ದೊಡ್ಡ ಫೈಟ್ ನಡೆದಿದೆ. ಪ್ರತಿಮಾ ಮಲ್ಲಿಕಾರ್ಜುನಪ್ಪ ಮೇಲೆ ದಾಳಿ ಮಾಡಿದ್ದಾರೆ ಎಂದು ಆರೋಪ ಕೇಳಿ ಬರ್ತಾ ಇದೆ. ಗುರುಸಿದ್ದಪ್ಪ ವೀರೇಶರಣಪ್ಪ ವಿರುದ್ಧ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಲ್ಲೆಗೈದವರ ವಿರುದ್ಧ ಬಿಳಿಚೋಡು ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ.